ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಮುಂಬರುವಂಥ KEA, FDA, SDA ಎಕ್ಸಾಮ್ಗಳನ್ನ ಗಮನದಲ್ಲಿಟ್ಕೊಂಡು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಥವಾ KEA ನಡೆಸಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ನಿಮಗೆ ಯಾವುದಾದ್ರೂ ಪ್ರಶ್ನೆ ಪತ್ರಿಕೆಗಳು ಸಾಮಾನ್ಯ ಕನ್ನಡ ಸಿಕ್ಕಿದ್ರೆ ಅದನ್ನು ಕಳಿಸ್ಕೊಡಿ, ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇವತ್ತು ಬೆಳಿಗ್ಗೆ ಒಬ್ಬರು ಒಂದು ಕ್ವಶನ್ ಪೇಪರ್ ಕಳಿಸ್ಕೊಟ್ಟಿದ್ರು, ಬೆಂಗಳೂರು ಕೋಆಪರೇಟಿವ್ ಸೊಸೈಟಿ ಪ್ರಶ್ನೆ ಪತ್ರಿಕೆ. 50 ಸಾಮಾನ್ಯ ಕನ್ನಡದ ಪ್ರಶ್ನೆ ಪತ್ರಿಕೆ ಪ್ರಶ್ನೆಗಳಿವೆ. ಅವುಗಳನ್ನು ನಾನು ಮುಂದಿನ ತರಗತಿಯಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿಕೊಡ್ತೀನಿ. ಎಲ್ರಿಗೂ ನಮಸ್ತೆ. ಲಾಸ್ಟ್ ಕ್ಲಾಸಲ್ಲಿ 39ನೇ ಪ್ರಶ್ನೆವರೆಗೆ ನೋಡಿದ್ದು. ಅವರು ಕೀ ಆನ್ಸರ್ ಬಿಟ್ಟಿರೋದು 2 ಇದೆ, ಆ ಪ್ರಶ್ನೆ ಸರಿಯಲ್ಲ ಅಂತಲೂ ಬೆಳಗ್ಗೆ ಕ್ವಶನ್ ಕೇಳಿದರೆ ಅದ್ರ ಬಗ್ಗೆ ಪ್ರತ್ಯೇಕವಾದಂಥ ಒಂದು ವಿಡಿಯೋ ಮಾಡ್ತೀನಿ ಸಾಧ್ಯ ಆದರೆ. ನೀವು ಸದ್ಯಕ್ಕೆ ಅವ್ರು ಬಿಟ್ಟಿರ್ತಕ್ಕಂಥ ಕೀ ಉತ್ತರಗಳನ್ನ ಸರಿ ಇದೆ ಅಂತ ಹೇಳ್ಬಿಟ್ಟು ಗಮನಿಸ್ಕೋಬೇಕು. ನಮಸ್ತೆ ಎಲ್ರಿಗೂ. ಪ್ರಶ್ನೆ 40, ಸಕಲೈಶ್ವರ್ಯ ಇದು ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಎಣ್ ಸಂಧಿ, ವೃದ್ಧಿ ಸಂಧಿ, ಗುಣಸಂಧಿ, ಶ್ಚುತ್ವ ಸಂಧಿ. ಸಂಧಿಗಳನ್ನು ಗುರುತಿಸ್ಬೇಕಾದ್ರೆ ಮೊದಲು ಅದನ್ನು ಬಿಡಿಸಿ ಬರ್ಕೋಬೇಕು. ಸಕಲ ಪ್ಲಸ್ ಐಶ್ವರ್ಯ ಅಂತ ಬಿಡಿಸಿ ಬರ್ಕೊಂಡ್ರೆ ಸಂಧಿ ಪದಗಳು ನಿಮಗೆ ಪರ್ಫೆಕ್ಟಾಗಿ ಗೊತ್ತಿದ್ರೆ ಓಕೆ, ಗೊತ್ತಿಲ್ಲ ಅಂತ ಹೇಳಿದಾಗ ಮೊದಲು ಬಿಡಿಸಿ ಬರ್ಕೋಬೇಕು. ಈ ಥರ ಬಿಡಿಸಿ ಬರ್ಕೊಂಡಾಗ ಇಲ್ಲಿ ಸ್ವರ, ಇಲ್ಲಿ ಸ್ವರ, ಅಂದರೆ ಇದು ವ್ಯಂಜನ ಸಂಧಿ ಆಗಲ್ಲ. ಇಲ್ಲಿ ವ್ಯಂಜನ ಸಂಧಿ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಸೌಂಡ್ ಕೇಳಿಸ್ತಾ ಇಲ್ವಾ? ಓಕೆ, ಈಗ ಕೇಳಿಸ್ತಾ ಇದೆಯಾ? ದಯಮಾಡಿ ಎಲ್ಲರೂ ಒಂದ್ಸರಿ ಮೆಸೇಜ್ ಮಾಡಿ ಸೌಂಡ್ ಕರೆಕ್ಟಾಗಿದೆ ಅಂತ.
ಈ ರೀತಿ ನೀವು ಬಿಡಿಸಿ ಬರ್ಕೊಂಡಾಗ ಅಲ್ಲಿ ಸ್ವರಕ್ಕೆ ಸ್ವರ ಪರವಾಗ್ತಾ ಇರೋದ್ರಿಂದ ವ್ಯಂಜನ ಸಂಧಿಗಳ ಆಪ್ಷನ್ಸ್ ಏನಾದ್ರು ಇದ್ರೆ ನೀವು ಆಪ್ಷನ್ಗಳನ್ನ ಬಿಟ್ಬಿಡ್ಬೋದು. ಇದು ಈಸಿಯೆಸ್ಟ್ ಮೆಥಡ್. ಇದು ಬಿಡಿ, ಸಕಲೈಶ್ವರ್ಯ ನೀವು ಕೇಳಿರ್ತೀರ. ಒಂದು ವೇಳೆ ಕಠಿಣವಾದಂಥ ಪ್ರಶ್ನೆಗಳನ್ನ ಕೊಟ್ರೆ. ನೆಕ್ಸ್ಟು ಅಕಾರಕ್ಕೆ ಐಕಾರ ಬಂದಿದೆ. ಇಲ್ಲಿ ನೋಡಿ, ಸ್ವಲ್ಪ ಈ ಥರ ಈಗ ಅವ್ರು ಬಿಟ್ಟಿರ್ತಕ್ಕಂಥ ಕೀ ಆನ್ಸರ್ಸು ನಿಮ್ಮ ಹತ್ರ ಇದೆ, ನಿಮ್ಮ ಹತ್ರನೂ ಇದೆ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ನೀವು ಆ ಮೆಥಡಲ್ಲಿ ಹೋದಾಗ ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಕ್ವಶನ್ ನಂಬರ್ 42 ನೀವು ಆನ್ಸರ್ ಮಾಡ್ತಾ ಇದ್ದೀರಾ. ಈಗ ನೋಡಿ, ವೃದ್ಧಿ ಸಂಧಿ ಅಂದರೆ ಎಣ್ ಸಂಧಿ ನಿಯಮ ಏನು, ವೃದ್ಧಿ ಸಂಧಿ ನಿಯಮ ಏನು, ಗುಣಸಂಧಿ ನಿಯಮ ಏನು ಅನ್ನೋದನ್ನ ನೋಡಿದ್ರೆ ಆಗ ನೀವು ವೃದ್ಧಿ ಸಂಧಿ ಆಪ್ಷನ್ 2ನ ಆಯ್ಕೆ ಮಾಡ್ಕೋಬಹುದು. ಇದು ನನಗೆ ತಿಳಿದಿರೋ ಹಾಗೆ ಬೆಸ್ಟ್ ಮೆಥಡ್ ಒಂದು ಸಂಧಿ ಪದಗಳನ್ನು ಗುರುತಿಸಬೇಕಾದ್ರೆ. ನೆಕ್ಸ್ಟ್ 41ನೇ ಪ್ರಶ್ನೆ, ಎಲ್ಲರೂ ಆನ್ಸರ್ ಮಾಡಿ. 41, ಈ ಕೆಳಗಿನವುಗಳಲ್ಲಿ ಅನ್ಯ ಪುರುಷ ವಾಚಕ ಪ್ರತ್ಯಯ ಅಲ್ಲದಿರುವ, ಈ ಥರ ಪ್ರಶ್ನೆಗಳು ಬಂದಾಗ ನೀವು ಈ ಥರ ಮಾಡ್ಕೋಬೇಕು ಗುರುತನ್ನ. ಈಗ ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ, ಇವುಗಳ ಬಗ್ಗೆ ನಾನು ಕಳೆದ ತರಗತಿಯಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಪ್ರಥಮ ಪುರುಷಕ್ಕೆ ಅನ್ಯ ಪುರುಷ ಅಂತ ಹೇಳ್ಬಿಟ್ಟು ಕರೀತಾರೆ. ಅವನು ಪ್ರಥಮ ಪುರುಷ ಪುಲ್ಲಿಂಗ ಏಕವಚನ, ಅವಳು ಪ್ರಥಮ ಪುರುಷ ಸ್ತ್ರೀಲಿಂಗ ಏಕವಚನ, ಅವರು ಪ್ರಥಮ ಪುರುಷ ಪುಂ ಸ್ತ್ರೀಲಿಂಗ ಬಹುವಚನ, ನೀನು ಅನ್ನೋದು ಮಧ್ಯಮ ಪುರುಷ ಏಕವಚನ. ಉತ್ತರ ಆಪ್ಷನ್ 4. ಆಪ್ಷನ್ 4 41. ನೀನು ಅನ್ನೋದು ಮಧ್ಯಮ ಪುರುಷ, ಮಧ್ಯಮ ಪುರುಷ ಏಕವಚನ. 42ನೇ ಪ್ರಶ್ನೆ, ಮುಂದಿನವುಗಳಲ್ಲಿ ಯಾವುದು ಸಂಭವನಾರ್ಥಕ ಕ್ರಿಯಾಪದವಾಗಿದೆ? ಬರುವನು, ಬರುತ್ತಾನೆ, ಬಂದನು, ಬಂದಾನು ಅಂತ ಇದೆ. ಸಂಭವನಾರ್ಥಕ ಅಂದ್ರೆ ಕ್ರಿಯೆಯ ಸಂಭವತೆಯನ್ನ ಅಥವಾ ಸಂಭವನೀಯತೆಯನ್ನ ಸೂಚಿಸುವಂತ ಪದ ಅಂತ ಅರ್ಥ ಮಾಡ್ಕೋಬೇಕು. ಇಲ್ಲಿ ಬರುವನು ಭವಿಷ್ಯತ್ ಕಾಲ ಸೂಚಕ ಕ್ರಿಯಾಪದ, ಬರುತ್ತಾನೆ ವರ್ತಮಾನ ಕಾಲ ಸೂಚಕ ಕ್ರಿಯಾಪದ, ಬಂದನು ಭೂತಕಾಲ ಸೂಚಕ ಕ್ರಿಯಾಪದ. ಭೂತಕಾಲದ್ದು ದ, ಉತ್ ಅನ್ನೋದು ವರ್ತಮಾನ ಕಾಲ ಸೂಚಕ ಪ್ರತ್ಯಯ, ವಾ ಅನ್ನೋದು ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ. ಅನಂತರದಲ್ಲಿ ನಿಮಗೆ ಧಾತುಗಳನ್ನ ಕೇಳ್ತಾರೆ. ಬರುವನು ಅನ್ನೋದ್ರಲ್ಲಿ ಧಾತು ಬರು, ಬರುತ್ತಾನೆ ಅನ್ನೋದ್ರಲ್ಲಿ ಧಾತು ಬರು, ಬಂದನು ಅನ್ನೋದ್ರಲ್ಲಿ ಧಾತು ಬಂದ ಅಲ್ಲ ಬರು ಅಂತ. ಅಂದ್ರೆ ಭೂತಕಾಲದಲ್ಲಿ ಈ ರೀತಿ ವಿರೂಪವನ್ನ ಅಥವಾ ಬೇರೆ ರೂಪವನ್ನ ತಾಳ್ತವೆ. ನಿಮಗೆ ಭೂತಕಾಲದ ಕ್ರಿಯಾಪದವನ್ನ ಕೊಟ್ಟು ಧಾತುವನ್ನ ಅಥವಾ ಕ್ರಿಯಾ ಪ್ರಕೃತಿಯನ್ನ ಕೇಳ್ತಾರೆ. ಕೊಂದನು ಕೊಂದ, ಬಂದನು ಬಂದ, ಈ ತರ ಬರಿಬಾರ್ದು, ತಪ್ಪದು. ಕೊಂದನು ಕೊಲ್ಲು, ತಿಂದನು ತಿನ್ನು, ಈ ರೀತಿ ಉಕಾರ ಅಂತ ಧಾತುಗಳು ಈ ರೀತಿ ವ್ಯತ್ಯಾಸವನ್ನ ಹೊಂದ್ತವೆ. ಉತ್ತರ ಬಂದಾನು, ಆಪ್ಷನ್ 4 ಇದಕ್ಕೆ ಸರಿಯಾದಂತ ಉತ್ತರ. ನೆಕ್ಸ್ಟ್ 43ನೇ ಪ್ರಶ್ನೆ, ಆಪದ್ಧರ್ಮ ಇದನ್ನು ಬಿಡಿಸಿ ಬರೆಯಿರಿ ಅಂತ ಇದೆ. ಮೊದಲನೇ ಹಂತದಲ್ಲಿ ಏನ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಆಪ್ಷನ್ಗಳನ್ನ ರಿಮೂವ್ ಮಾಡ್ಕೊಳ್ತಾ ಹೋಗ್ಬೇಕು. ಒಂದು ಇಲ್ಲಿ ದೀರ್ಘ ಇದೆ, ಆ ನೋಡಿ ಇಲ್ಲಿ ರಸ್ವ ಇದೆ. ಉತ್ತರ ಆಪ್ಷನ್ 4 ಆಗುತ್ತಾ? ಆಗಲ್ಲ. ಒಂದು. ನೆಕ್ಸ್ಟ್ ಧರ್ಮ ಅನ್ನೋದು ಮೂರು ಕಡೆ ಒಂದೇ ತರ ಇದೆ, ಅಲ್ಲೇನು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲ. ಒಂದೇನಂದ್ರೆ ನಿಮಗೆ ಒತ್ತಕ್ಷ ಆಪತ್ತು ಪ್ಲಸ್ ಧರ್ಮ, ಅದು ಆಪತ್ತು ಧರ್ಮ ಅದು ಆಗಲ್ಲ ಅಂತ ಗೊತ್ತಾಗುತ್ತೆ. ಆಪತ್ ಅಂತ ಅದು ಆಗಲ್ಲ ಅಂತ ಗೊತ್ತಾಗುತ್ತೆ. ಆಪತ್ ಪ್ಲಸ್ ಧರ್ಮ ಆಪತ್ ಧರ್ಮ ಅಂತ ಉತ್ತರ ಆಗುತ್ತೆ. 43 ಆಪ್ಷನ್ 1, 42 ಆಪ್ಷನ್ 4. 44ನೇ ಪ್ರಶ್ನೆ, ಇದು ಈಗಾಗಲೇ ಒಂದ್ಸರಿ FDA SDA ನಲ್ಲಿ ಬಂದಿತ್ತು, ರಿಪೀಟ್ ಆಗಿತ್ತು. ನಮಸ್ತೆ ಎಲ್ರಿಗೂ, ಎಲ್ರಿಗೂ ನಮಸ್ತೆ. ಪಯಶಯನ ಪದವನ್ನ ಬಿಡಿಸಿ ಬರೆಯಿರಿ ಅಂತ. ಇದು ಅಷ್ಟೇ, ಬಿಡಿಸಿ ಬರೆಯಿರಿ ಅಂದ್ರೆ ಅವು ಸಂಧಿ ಪದಗಳಾಗಿರ್ತವೆ. ವಿಗ್ರಹ ರೂಪ ಅಥವಾ ವಿಗ್ರಹ ವಾಕ್ಯ ಅಂದ್ರೆ ಅವು ಸಮಾಸ ಪದಗಳಾಗಿರ್ತವೆ. ಕೆಲವೊಂದು ಪದಗಳು ಸಂಧಿ ಸಮಾಸ ಎರಡೂ ಇರ್ತವೆ. ಇಲ್ಲಿ ನೀವು ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ಬಿಡಿಸಿ ಬರೆಯಿರಿ ಅಂತ ಹೇಳಿದ್ರೆ ಸಂಧಿ ಅಂತ ಭಾವಿಸ್ಕೊಳ್ಳಿ. ನೋಡಿ, ಈಗ ಇಲ್ಲಿ ಆಪ್ಷನ್ಗಳನ್ನ ರಿಮೂವ್ ಮಾಡೋದು ಫಸ್ಟ್. ಈಗ ಸಾ ಇದೆ, ಸಯನ, ಇದು ಉತ್ತರ ಆಗಲ್ಲ ಒಂದು. ಎರಡನೇದು ಪಯಸ್, ನೋಡಿ ಇಲ್ಲಿ ಒಂದು. ವ್ಯತ್ಯಾಸಗಳನ್ನ ಗಮನಿಸಬೇಕು. ಸಾಮಾನ್ಯ ಕನ್ನಡ ತುಂಬಾ ಸರಳ ಅಂತ ಅನ್ಸುತ್ತೆ, ಬಟ್ ಇವು ಮೂರು ಒಂದೇ ತರ ಇದೆ. ಶಯನ ಶಯನ, ಪಯಸ ಪಯಸ್ ಪಯಶ್ ಅಂತ ಹೇಳ್ಬಿಟ್ಟು ಇವು ಸಂಧಿ ಆಗ್ತವೆ. ಇದು ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲೇ ಕೊಟ್ಟಿರುವಂಥದ್ದು. ಇದು 44 ನೋಡಿ.
44 2. ಈಗ ನಿಮಗೆ ಯಶಸ್ ಪ್ಲಸ್ ಚಂದ್ರಿಕೆ, ಯಶಸ್ ಚಂದ್ರಿಕೆ ಅಂತ ಒಂದು ಸಂಧಿ ಪದ ಕೇಳಿರ್ತೀರ, ಅದನ್ನ ಇಲ್ಲಿಗೆ ಅಪ್ಲೈ ಮಾಡ್ಕೊಂಡ್ರೆ ಈಸಿಯಾಗಿ ನೀವಿಲ್ಲಿ ಶಕಾರ ಬರಲ್ಲ, ಒಂದು ಇದನ್ನು ಬಿಡ್ಬೋದು. ಇವೆರಡಕ್ಕೆ 2 ಮತ್ತು 4ಕ್ಕೆ ಇರ್ತಕ್ಕಂಥದ್ದು ಇಷ್ಟೇ ವ್ಯತ್ಯಾಸ, ಸ ಮತ್ತೆ ಸಾ. ಈ ರೀತಿ ಸ್ವಲ್ಪ ನೋಡಿಕೊಂಡು ಆನ್ಸರ್ ಮಾಡಿದ್ರೆ ಕರೆಕ್ಟಾಗಿ ಎಲ್ಲವನ್ನ ಮಾಡಬಹುದು. ನಮಸ್ತೆ, ಮತ್ತೊಮ್ಮೆ ಎಲ್ರಿಗೂ ನಮಸ್ತೆ. 45ನೇ ಪ್ರಶ್ನೆ, ಉಡಾಯಿಸು ಪದವು ಧಾತುವಿನ ಯಾವ ರೂಪವಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಇದು ಈ ಥರ ಪ್ರಶ್ನೆಗಳು ಯಾವಾಗಲೂ ಸ್ವಲ್ಪ ಗೊಂದಲವನ್ನು ಉಂಟು ಮಾಡ್ತವೆ. ನೀವು ಅದಕ್ಕೆ ಆನ್ಸರ್ನ ನೋಡಿಕೊಂಡು, ಅಂದರೆ ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು, ಈಗ 45, ಓಕೆ, ಇದು final key answer. Provisional key answer 45, 1 ಇದೆಯಲ್ಲ, ಹಾಂ 1 ಇದೆ. ಓಕೆ, ನೋಡೋಣ. ಇದು ಈಗ ಅವರು ನೋಡಿ ಇಲ್ಲಿ ಉಡಾಯಿಸು ಪದವು ಧಾತುವಿನ ಯಾವ ರೂಪವಾಗಿದೆ ಅಂತ ಕ್ವಶನ್ ಕೇಳಿದ್ದಾರೆ. ಸಾಧಿತ ಧಾತು, ಸಕರ್ಮಕ ಧಾತು, ಸಹಜ ಧಾತು, ಅಕರ್ಮಕ ಧಾತು. ಈಗ ಇಲ್ಲಿ ಸಮಸ್ಯೆ ಏನಂದ್ರೆ, ಒಂದು ಸಾಧಿತ ಧಾತು. ಈಗ ಉದಾಹರಣೆಗೆ ನಾವು ಮಲಗು ಅಂತ ಒಂದು ಧಾತು ಇದೆ, ಇದು ಸಹಜ ಧಾತು. ನಾವು ಮಲಗು ಅನ್ನೋದಕ್ಕೆ ಇಸು ಪ್ರತ್ಯಯ ಸೇರಿಸ್ಕೊಳ್ತೀವಿ ಅಥವಾ ಬೇರೆ ಯಾವ್ದಾದ್ರು ಪ್ರತ್ಯಯ ಸೇರಿಸ್ಕೊಳ್ತೀವಿ. ಬಹುತೇಕ ಸಂದರ್ಭದಲ್ಲಿ ಇಸು ಪ್ರತ್ಯಯ ಸೇರಿಸ್ಕೊಂಡು ಮಲಗಿಸು ಅಂತ ಮಾಡ್ಕೊಳ್ತೀವಿ. ಈ ಮಲಗಿಸು ಅನ್ನೋದನ್ನ ಸಾಧಿತ ಧಾತು ಅಂತ ಕರಿತೀವಿ, ಸಾಧಿತ ಧಾತು. ಇಲ್ಲಿ ಈ ರೀತಿ ಹೋದ್ರೆ ಇದು ಉಡಾಯಿ ಪ್ಲಸ್ ಇಸು, ಉಡಾಯಿಸು, ಇದು ಸಾಧಿತ ಧಾತು. ಉತ್ತರ ಸರಿಯಾಗಿದೆ, ಸಹಜ ಧಾತು ಅಂತೂ ಆಗಲ್ಲ. ಆದರೆ ಒಂದು ಸಮಸ್ಯೆ ಏನು ಅಂದ್ರೆ, ಅವನು ಉಡಾಯಿಸಿದನು, ಅವನು ಏನನ್ನು ಉಡಾಯಿಸಿದನು? ರಾಕೆಟನ್ನು ಉಡಾಯಿಸಿದನು, ಈ ರೀತಿ ಪಟಾಕಿಯನ್ನು ಉಡಾಯಿಸಿದನು ಅಂತ ವಾಕ್ಯ ಮಾಡಿಕೊಂಡಾಗ ಅದು ಸಕರ್ಮಕ ಧಾತು ಆಗ್ಬಿಡುತ್ತೆ. ಸಕರ್ಮಕ ಧಾತುನು ಆಗುತ್ತೆ.
ಏನನ್ನು ಉಡಾಯಿಸು, ಉಪಗ್ರಹ ಉಡಾಯಿಸು ಅಲ್ಲ, 100% ಇದು ಸಕರ್ಮಕ ಆಗುತ್ತೆ. ಅಂದ್ರೆ ಸರ್ ಸಾಧಿತ ಧಾತು ಆಗಲ್ವ ಅಂದ್ರೆ ಹೌದು, ಸಾಧಿತ ಧಾತುನೂ ಆಗುತ್ತೆ, ಸಕರ್ಮಕ ಧಾತುನೂ ಆಗುತ್ತೆ. ಒಂದು ಕಡ್ಡಾಯ ಕನ್ನಡ ಇರೋದ್ರಿಂದ ಇದಕ್ಕೆ ಅಬ್ಜೆಕ್ಷನ್ ಹಾಕಿರಲ್ಲ. ಎರಡನೇದು ಅಬ್ಜೆಕ್ಷನ್ ಹಾಕಿದ್ರು ಕನ್ಸಿಡರ್ ಮಾಡಿರಲ್ಲ. ಇದೇ ರೀತಿ ಪ್ರಶ್ನೆಗಳು ಸಾಮಾನ್ಯ ಕನ್ನಡದಲ್ಲಿ ಈ ಹಿಂದೆ ಕೊಟ್ಟಿದ್ದಾರೆ. ಹಾಗಾಗಿ ನನಗೆ ತಿಳಿದಾಗೆ ಇದು ಸ್ವಲ್ಪ ಕಾಂಪ್ಲಿಕೇಟೆಡ್. ಅಲ್ಲಿ ಸಕರ್ಮಕ ಧಾತು ಕೊಡಬಾರ್ದಿತ್ತು, ಕೊಟ್ಟಿದ್ದಾರೆ. ಒಂದು ವೇಳೆ ಈ ಥರ ಕೊಟ್ಟಾಗ ಯಾವುದನ್ನು ಬರಿಬೇಕು ಅಂದರೆ ನನಗನ್ನಿಸ್ದಾಗೆ ನೀವು ಸಾಧಿತ ಧಾತುನೇ ಬರೀರಿ. ಕಾರಣ ಏನು ಅಂತ ಕೇಳಿದ್ರೆ, ಅವರೇನಾದರೂ ಸಕರ್ಮಕ ಧಾತು ಅಕರ್ಮಕ ಧಾತು ಪ್ರಶ್ನೆ ಅವುಗಳ ಮೇಲೆ ಕೊಟ್ಟಿದ್ರೆ ಈ ಇಸು ಪ್ರತ್ಯಯ ಇರ್ತಕ್ಕಂಥ ಧಾತುನ ಕೊಟ್ಟಿರ್ತಿರ್ಲಿಲ್ಲ. ಇಸು ಪ್ರತ್ಯಯ ಸೇರಿರ್ತಕ್ಕಂಥ ಧಾತುನ ಕೊಟ್ಟಿದ್ದಾರೆ ಅಂದ್ರೆ ಅಲ್ಲಿಗೆ ಅಂಡರ್ಸ್ಟುಡ್ ಏನಂತ ಹೇಳಿದ್ರೆ ಅದು ಸಾಧಿತ ಧಾತು ಅಥವಾ ಸಹಜ ಧಾತು ಇದ್ರ ಮೇಲೆ ಪ್ರಶ್ನೆಯನ್ನ ಫ್ರೇಮ್ ಮಾಡಿದ್ದಾರೆ ಅಂತ. ಕ್ಲಿಯರ್ ಆಯ್ತಾ ಎಲ್ರಿಗೂ? ಅಂದ್ರೆ ಈ ಸೂಕ್ಷ್ಮತೆಗಳು ನಮಗೆ ಗೊತ್ತಾಗಬೇಕು ಅಂದ್ರೆ ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನ ನೋಡಬೇಕು. ಎಲ್ಲರೂ ಒಂದ್ಸರಿ ಥಮ್ಸ್ ಅಪ್ ಮಾಡಿದ್ರೆ ನಾನು ಮುಂದಕ್ಕೆ ಹೋಗ್ತೀನಿ. ಯಾರೂ ಡೌಟ್ ಇಟ್ಕೊಳೋದು ಬೇಡ, ಅದು ಸಾಧಿತ ಧಾತುನೂ ಹೌದು, ಸಕರ್ಮಕ ಧಾತುನೂ ಹೌದು. ಆದರೆ ಒಂದನ್ನೇ ಆಯ್ಕೆ ಮಾಡ್ಕೊಳಕ್ಕಾಗೋದಲ್ವಾ ನೀವು? ಆಗ ಸಾಧಿತ ಧಾತು ಆಯ್ಕೆ ಮಾಡ್ಕೋಬೇಕು. ಕಾರಣ ಏನು ಅಂದ್ರೆ ಅವ್ರು ಇಸು ಸೇರಿಸ್ಕೊಂಡಿರೋದ್ರಿಂದ ಅವರು ಆ ರೀತಿ ಪ್ರಶ್ನೆಯನ್ನ ಫ್ರೇಮ್ ಮಾಡಿದ್ದಾರೆ. 46ನೇ ಪ್ರಶ್ನೆಗೆ ಎಲ್ಲರೂ ಆನ್ಸರ್ ಮಾಡಿ. ಇದು KEA paper ಏನೇ ಇದು. ನಿಮಗೆ ಡೇಟ್ ಹೇಳ್ಬಿಡ್ತೀನಿ. 29/9 ಭಾನುವಾರ ಕಂದಾಯ ಇಲಾಖೆಯ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ನಡೆದಂಥ ಕಡ್ಡಾಯ ಕನ್ನಡ ಪರೀಕ್ಷೆ ಪ್ರಶ್ನೆ ಪತ್ರಿಕೆ. ವಿಘಟಿಕ ವಿಗಳಿಗೆ, ಉದ್ಘೋಷಣೆ, ಉಗ್ಗಡಣೆ, ಉಲುಬಣೆ, ಉಜ್ಜವಣೆ, ಉತಾವಣೆ. ಮೊದಲೆರಡು ಪದಗಳಿಗೆ ಇರುವ ಸಂಬಂಧವಿರುವಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ರೂಪವನ್ನ ಬರೆಯಿರಿ. ಅಂದ್ರೆ ಇವೆರಡಕ್ಕೆ ಏನ್ ಸಂಬಂಧ ಅಂತ ಮೊದಲು ಗುರುತಿಸ್ಕೋಬೇಕು. ಏನ್ ಸಂಬಂಧ ಇದೆ? ಸಮಾನಾರ್ಥ, ಅರ್ಥ, ನಾನಾರ್ಥ, ವಿರುದ್ಧಾರ್ಥ, ತತ್ಸಮ ತದ್ಭವ. ನೋಡಿ ಏನ್ ಸಂಬಂಧ ಇದೆ? ತತ್ಸಮ ಮತ್ತೆ ತದ್ಭವಗಳಲ್ವಾ?
46 1. ಉದ್ಘೋಷಣೆ, ಉಗ್ಗಡಣೆ. ಸ್ವಲ್ಪ ಕಷ್ಟ ಆಗಿರ್ತಕ್ಕಂಥ ಪ್ರಶ್ನೆ ಇದು. ನಿಮಗೆ ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲೇ ಇದ್ರ ಬಗ್ಗೆನೂ ಮಾಹಿತಿ ಸಿಗುತ್ತೆ. ಈ ಪ್ರಶ್ನೆ ನೋಡಿ ರಿಪೀಟ್ ಆಗಿತ್ತು ಹಿಂದೆ ಇದೇ ಪೇಪರಲ್ಲಿ. ಇದು ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲೇ ನಿಮಗೆ ಮಾಹಿತಿ ಸಿಗುತ್ತೆ. ಸಾಬೂನು, ಪಾದ್ರಿ, ಮೇಜು ಈ ಪದಗಳು ಕನ್ನಡದಲ್ಲಿ ಬಳಸ್ತಾ ಇದ್ದೀವಿ. ಕನ್ನಡಕ್ಕೆ ಎಲ್ಲಿಂದ ಬಂದಿದ್ದಾವೆ ಅಂತ ಇದರಲ್ಲಿ ಇಂಗ್ಲಿಷ್ ಅಲ್ಲ ಅಂತ ಗೊತ್ತಾಗುತ್ತೆ. ಪೋರ್ಚುಗೀಸ್, ಅರಬ್ಬಿ ಮತ್ತು ಸಂಸ್ಕೃತ ಅಂತ ಇದೆ. ಎಲ್ಲರೂ ಆನ್ಸರ್ ಮಾಡಿ. ಇದು ಈಸಿ ಪ್ರಶ್ನೆ, ತುಂಬಾ ಸರಿ ರಿಪೀಟ್ ಆಗಿದೆ. ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲಿ ಇದೆ. ಇವೆಲ್ಲ ಪೋರ್ಚುಗೀಸಿಂದ ಬಂದಂತ ಪದಗಳು. 48ನೇ ಪ್ರಶ್ನೆ, ರಾಮನು ಹಳೆಯ ಮನೆಯಲ್ಲಿ ವಾಸಿಸುತ್ತಾನೆ. ಅಡಿಗೆರೆ ಎಳೆದ ಪದವು ಯಾವ ವಿಧದ ನಾಮಪದವಾಗಿದೆ? ನಾಮವಾಚಕ, ಪ್ರಕಾರವಾಚಕ, ಭಾವನಾಮ, ಗುಣವಾಚಕ. 48. ಎಲ್ಲರೂ ಆನ್ಸರ್ ಮಾಡಿ, ಎಲ್ಲರೂ ಆನ್ಸರ್ ಮಾಡಿ. ನಿಮಗೆ ಒಂದು ವಿಚಾರ ಗೊತ್ತಿರಬೇಕು. ಸಾಮಾನ್ಯವಾಗಿ ನಾವು ಹೇಳ್ಬೇಕಾದ್ರೆ ನಾಮಪದದಲ್ಲಿ ಮೂರು ಬಗೆ, ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಅಂತ ಹೇಳ್ತೀವಿ. ಅದು ತಿಳ್ಕೊಳ್ಳಿ. ಇನ್ನೊಂದು ಗೊತ್ತಿರಲಿ ನಿಮಗೆ, ನಾಮಪದದಲ್ಲಿ ವಸ್ತುವಾಚಕ, ಪ್ರಕಾರವಾಚಕ, ಭಾವನಾಮ, ಗುಣವಾಚಕ ಈ ರೀತಿ. ಆ ನಾಮಪದದ ವಸ್ತುವಾಚಕದಲ್ಲಿ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಈ ಮೂರು ಬಗೆ. ಅಂದ್ರೆ ಈ ಗುಣವಾಚಕ, ಸರ್ವನಾಮ, ಭಾವನಾಮ, ಪ್ರಕಾರವಾಚಕ, ಪರಿಮಾಣವಾಚಕ ಇವೆಲ್ಲವೂ ನಾಮಪದದ ಬಗೆಗಳು. ನಿಮಗೆ ನಾಮಪದದಲ್ಲಿ ಮೂರು ಬಗೆ, ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಅಂತ ಓದ್ಕೊಂಡಿದ್ರೆ, ಕಲಿಸಿದ್ರೆ ಅದು ಸರಿ. ಅದ್ರ ಜೊತೆ ಅಡಿಷನಲ್ ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ಪ್ರಶ್ನೆಗಳನ್ನ ಹೇಗೆ ಕೇಳ್ತಾರೆ ಆಗ ನೋಡಿಕೊಂಡು ನೀವು ಆನ್ಸರ್ ಮಾಡ್ಬೋದು. ಹಳೆಯ ಮನೆ ಎಂಬುದರಲ್ಲಿ ಹಳೆಯ ಎಂಬುದು ಗುಣವಾಚಕ ಅಥವಾ ವಿಶೇಷಣ. ನಾಮಪದದ ವಿಶೇಷತೆಯನ್ನ ತಿಳಿಸುವಂತ ಶಬ್ದಗಳನ್ನ ಗುಣವಾಚಕ ಅಥವಾ ವಿಶೇಷಣ ಅಂತ ಕರಿತೀವಿ. ಈಗ ಹಳೆಯ ಮನೆ ಎಂಬುದರಲ್ಲಿ ಹಳೆಯ ಎಂಬುದು ವಿಶೇಷಣ ಅಥವಾ ಗುಣವಾಚಕ, ಮನೆ ಎಂಬುದು ವಿಶೇಷ್ಯ. 49ನೇ ಪ್ರಶ್ನೆ ಇದೆ ನೋಡಿ. ಅಚ್ಚಗನ್ನಡದಲ್ಲಿ ವಿಸರ್ಗವಿರುವ ಪದಗಳಿಲ್ಲ.
ವಿಸರ್ಗವಿರುವಂಥ ಪದಗಳಿಲ್ಲ ಅಂತ. ಈಗ ಉದಾಹರಣೆಗೆ ಈ ರೀತಿ ಒಂದು ಪದ ಬರಿತೀವಿ, ಈ ವಿಸರ್ಗದ ಇದು ಚಿಹ್ನೆ. ನಾವು ಕನ್ನಡ ವರ್ಣಮಾಲೆಯಲ್ಲಿ ಅಂ ಅಹ ಅಂತ ಓದ್ತೀವಲ್ಲ, ಅಲ್ಲಿ ಇದು ಸ್ಟೇಟ್ಮೆಂಟು ಸರಿ ಇದೆಯಾ ಅಂದರೆ ಸರಿ ಇದೆ. ಬೇರೆ ಭಾಷೆಗಳಿಂದ ಅನ್ಯ ದೇಶ ಸ್ವೀಕರಿಸಿದ ಪದಗಳಲ್ಲಿ ವಿಸರ್ಗದ ಬಳಕೆ ಇದೆ. ಸಂಸ್ಕೃತದಲ್ಲಿ ವಿಸರ್ಗ ಇದೆ. ಸಂಸ್ಕೃತ ಪದಗಳನ್ನು ಕನ್ನಡಕ್ಕೆ ತಗೊಂಡಾಗ ಅಲ್ಲಿ ವಿಸರ್ಗ ಬಳಕೆಯಲ್ಲಿ ಇದೆ. ಇದು ಎರಡೂ ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ. ನೋಡೋಣ, 49(1) ಅಂತ ಕೊಟ್ಟಿದ್ದಾರೆ. ಹೇಳಿಕೆ ಸರಿ, ಸಮರ್ಥನೆಯು ಸರಿ, ಕರೆಕ್ಟ್ ಇದೆ ನೋಡಿ. ನೆಕ್ಸ್ಟು 50ನೇದು, ಮಾರಿಗೌತಣವಾಯಿತು ನಾಳಿನ ಭಾರತವು, ಈ ವಾಕ್ಯದಲ್ಲಿರುವ ಅಲಂಕಾರ. ಇದು ನಡುಗನ್ನಡ ಕಷ್ಟ ಅಂತ ಅನ್ನಿಸ್ಬೋದು, ಆದರೆ ಇದು ತುಂಬ ಪ್ರಸಿದ್ಧವಾದಂಥ ಸಾಲು. ನಿಮಗೆ ಯಾವ ಕಾವ್ಯ ಅಂತ ಗೊತ್ತಾಗ್ಬಿಟ್ರೆ, ಯಾವ ಕಾವ್ಯ ಅಂತ ಗೊತ್ತಾದರೆ ಕುಮಾರವ್ಯಾಸನ ಕರ್ನಾಟ ಭಾರತ ಕಥಾಮಂಜರಿ ಅಥವಾ ಕುಮಾರವ್ಯಾಸ ಭಾರತ ಅಥವಾ ಕನ್ನಡ ಭಾರತ ಅಂತಲೂ ಅದನ್ನು ಕರಿತೀವಿ. ಆ ಕೃತಿಯಲ್ಲಿ ಬರುವಂಥ ಸಾಲು ಇದು, ಮಾರಿಗೌತಣವಾಯಿತು ನಾಳಿನ ಭಾರತವು. ಕುಮಾರವ್ಯಾಸ ರೂಪಕ ಅಲಂಕಾರಗಳನ್ನು ಬಳಸ್ತಾನೆ, ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅನ್ನುವಂಥ ಗೌರವವನ್ನು ಪಡ್ಕೊಳ್ತಾನೆ. ಆ ರೀತಿ ಕರೆದಂಥವರು SV Ranganna ಅವರು. ನೆಕ್ಸ್ಟು ಪ್ರಶ್ನೆಗೆ ಹೋಗೋದಕ್ಕಿಂತ ಮುಂಚೆ ನಿಮಗೇನಾದ್ರು ಡೌಟ್ಗಳಿದೆಯಾ ಕೇಳಿ. ಉಪವನವನ್ನು ಒಕ್ಕಿತು ವಾಲ್ಮೀಕಿಗಳ ಪುಣ್ಯಾಶ್ರಮದ ಅಶ್ವಮೇಧ ಯಾಗದ ಶ್ರೀರಾಮನ ಕುದುರೆಯು. ಇದು ಅಷ್ಟೇ ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲಿ ಇದೆ. ನೋಡಿದ್ದೀರಾ ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕ? PDF ಸಿಗುತ್ತೆ, ಅಥವಾ ಇದು ಕನ್ನಡ ಸಾಹಿತ್ಯ ಪರಿಷತ್ತಲ್ಲೂ ಸಿಗುತ್ತೆ, ಬೇರೆ ಬೇರೆ ಬುಕ್ ಸ್ಟೋರ್ಗಳಲ್ಲೂ ಸಿಗುತ್ತೆ. ದಯಮಾಡಿ ಈ ಪುಸ್ತಕವನ್ನು ತಗೊಳ್ಳಿ, ಇದನ್ನು ತಗೊಳ್ಳಿ. ಸಾಮಾನ್ಯ ಕನ್ನಡಕ್ಕೆ ಓದುವಂಥವರಿಗೆ ಇದು ಇರಲೇಬೇಕು, ಇದನ್ನು ಓದಲೇಬೇಕು ಪ್ರತಿಯೊಬ್ಬರು. ಸಾಕಷ್ಟು ಪ್ರಶ್ನೆಗಳು ಇದರಿಂದ ಬರ್ತವೆ. ಎಲ್ಲವೂ ಬರ್ತವೆ ಅಂತಲ್ಲ, ಕೆಲವೊಂದು ಬರ್ತವೆ.
ಓಕೆ, ಈ ರೀತಿ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ನಾನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇರ್ತೀನಿ. ನಿಮಗೇನಾದ್ರು ಡೌಟ್ಸ್ ಇದ್ದರೆ ಕೇಳಿ. ಸರ್ PDFನ ಗ್ರೂಪಿಗೆ ಹಾಕಿ. ಓಕೆ, ಅಥವಾ ನಿಮ್ಮ KEA ವೆಬ್ಸೈಟಲ್ಲೇ ಇದೆ ಈ ಕ್ವಶನ್ ಪೇಪರ್ಗಳೆಲ್ಲ, ನೀವು ಅಲ್ಲೇ ತಗೋಬೋದು. ನೆಕ್ಸ್ಟ್ ಕ್ಲಾಸಲ್ಲಿ ಇದು ಈ ಪೇಪರ್ ತಗೊಳ್ತೀನಿ. ಕಾರಣ ಏನು ಅಂತ ಹೇಳಿದ್ರೆ, ರೀಸೆಂಟಾಗಿ ಮೊನ್ನೆ 10ನೇ ತಾರೀಕು ನಡೆದಿರೋದು. ಅಂದರೆ ನಮಗೆ ಇತ್ತೀಚೆಗೆ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳು ತುಂಬ ಮುಖ್ಯ ಆಗ್ತವೆ. ಸಾರಿ, 19ನೇ ತಾರೀಕು. ಇನ್ಯಾವ್ದಾದ್ರು ಕ್ವಶನ್ ಪೇಪರ್ಗಳಿದ್ರೆ ನೀವು ನನಗೆ ಕಳಿಸ್ಕೊಡ್ಬೋದು. ಓಕೆ, ಎಲ್ಲರೂ ಹೇಗೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀರಾ? ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ, ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳ್ಬೋದು. ಇಲ್ಲಾಂದರೆ ಇವತ್ತಿನ ತರಗತಿಯನ್ನು ಮುಕ್ತಾಯ ಮಾಡ್ತೀನಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ಕ್ಲಾಸ್ ನೋಡ್ತಾ ಇದ್ದೀರಾ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಟೇಟಸ್ಸಿಗೆ ಹಾಕ್ಕೊಳ್ಳಿ, ಶೇರ್ ಮಾಡಿ. ಆಗ ನಮಗೂ ಸ್ವಲ್ಪ ಅನುಕೂಲ ಆಗುತ್ತೆ, ಬೇರೆಯವರಿಗೂ ಅನುಕೂಲ ಆಗುತ್ತೆ. ಸರ್, ಪದಗಳ ಅರ್ಥ ಗೆಸ್ ಮಾಡೋದು ಹೀಗೆ ನೋಡಿ, ಗೆಸ್ ಮಾಡೋಕ್ಕೆ ಆಗದೆ ಇರೋದೇ ಪದಗಳ ಅರ್ಥ. ಬೇರೆ ಪ್ರಶ್ನೆಗಳನ್ನ ಒಂದು ರೀತಿ ಗೆಸ್ ಮಾಡ್ಬೋದು, ಆಪ್ಷನ್ ರಿಮೂವ್ ಮಾಡ್ಬೋದು. ಆದರೆ ಒಂದು ಗೆಸ್ ಮಾಡೋದೇನಂದ್ರೆ, ನೋಡ್ಲಿಕ್ಕೆ ಕಾಣಿಸ್ತಾ ಇರುತ್ತಲ್ಲ ಲಿಪಿ, ಅದೇ ಥರದೊಂದು ಲಿಪಿಲಿ ಒಂದು ಆಪ್ಷನ್ಗಳು ಕೊಟ್ಟಿರ್ತಾರೆ, ಅವುಗಳು ಸಾಮಾನ್ಯವಾಗಿ ಉತ್ತರ ಆಗಿರಲ್ಲ. ಇದೊಂದು ಗೊತ್ತಿಲ್ಲದೆ ಇದ್ದಾಗ, ನನಗೆ ತಿಳಿದಾಗೆ ನಕಾರಾತ್ಮಕ ಅಂಕಗಳಿದ್ದಾಗ ಸ್ವಲ್ಪ ಪದಗಳ ಅರ್ಥನ ಬಿಡೋದು ಒಳ್ಳೇದು ಅಂದ್ಕೊಂಡಿದ್ದೀನಿ. ತುಂಬ ಕಠಿಣವಾದಂಥವು ಅವನ್ನ ಗೆಸ್ ಮಾಡಿ ಬರೆಯೋಕ್ಕಾಗಲ್ಲ. ಓಕೆ, thank you ಎಲ್ರಿಗೂ.